ಚೌಡೇಶ್ವರಿ ನಮಃ. ಇವಾಗ ಪ್ರಸ್ತುತವಾಗಿ ನಮ್ಮ ಕರ್ನಾಟಕದಲ್ಲಿ ಕೋಲಾಹಲ ಎಬ್ಬಿಸಿರುವಂತಹ ಪ್ರೆಸೆಂಟ್ ಆಗಿರುವಂತಹ ಒಂದು ಇಶ್ಯೂ ಯಾವುದಪ್ಪ ಅಂತಂದರೆ ಇದು ಧರ್ಮಸ್ಥಳದ ಇಶ್ಯೂ. ಧರ್ಮಸ್ಥಳದ ಬಗ್ಗೆ ಯಾರಾದರೂ ಭವಿಷ್ಯವಾಣಿ ಹೇಳುವಂಥ ಸಾಹಸ ಕೂಡ ಮಾಡ್ತಾ ಇಲ್ಲ. ಆ ಥರವಾದಂತಹ ಒಂದು ಬಿಕ್ಕಟ್ಟಿನ ಸ್ಥಿತಿ ಇವಾಗ ನಿರ್ಮಾಣ ಆಗಿದೆ. ಇದು ಈ ಥರವಾದಂತಹ ಯಾವುದೇ ದೇವಸ್ಥಾನಗಳಲ್ಲಿ ಯಾವುದೇ ದೇವಸ್ಥಾನಗಳು ಈ ಥರವಾದಂತಹ ಹೆಸರನ್ನು ಕೆಡಿಸ್ಕೊಳ್ಬೇಕಾದಾಗ ಅಥವಾ ಯಾವುದೇ ಈ ಥರ ದುರಂತಗಳು ನಡಿಬೇಕಾದಾಗ ಅಲ್ಲಿ ಮುಖ್ಯವಾಗಿ ಏನಾಗಿರುತ್ತಂದರೆ ಅಲ್ಲಿ ಇರುವಂತಹ ದೈವ ರಿವರ್ಸ್ ಆಗಿದ್ದರೆ ಅಥವಾ ದೈವಕ್ಕೆ ಕಟಬಂಧನ ಆಗಿದ್ರೆ, ದೈವಕ್ಕೆ ಏನಾದರೂ ಅಪಚಾರವಾಗಿದ್ದರೆ ಅದೇನು ಮಾಡುತ್ತೆ, ಅಲ್ಲಿ ಅಲ್ಲಿರುವಂತಹ ದೇವಸ್ಥಾನನ ಬೆಳೆಸ್ಕೊಳ್ಳೋಕೆ ಬಿಡಲ್ಲ. ಇದೇ ಥರನಾಗಿ ನನ್ನ ಜೀವನದಲ್ಲಿಯೂ ಕೂಡ ನನ್ನ ಒಂದು ರಕ್ಷಣೆಗಿರುವಂಥ ನನ್ನ ಶಕ್ತಿಯಲ್ಲಿ ಇರುವಂಥ ದೈವಗಳು ನನ್ನನ್ನೇ ಮುನಿಸ್ಕೊಂಡಾಗ ಕೆಲವೊಂದು ಟೈಮ್ ರಿವರ್ಸ್ ಆದಾಗ ನಾನು ಬೆಳೆಯೋಕ್ಕಾಗಲಿಲ್ಲ. ಅವಾಗ ನನ್ನ ಈ ಒಂದು ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ನನ್ನಷ್ಟಕ್ಕೆ ನಾನೇ ಸೊಲ್ಯೂಷನ್ ಕಂಡುಕೊಂಡು ಆ ದೈವಗಳನ್ನು ಸರಿ ಮಾಡಿಕೊಂಡು ಮತ್ತೆ ನಾನು ದೈವನ ಒಲಿಸ್ಕೊಂಡಾಗ ನಾನು ಇಷ್ಟು ದೊಡ್ಡ ಪ್ರಮಾಣಕ್ಕೆ ಆಶ್ರಮವನ್ನು ಕಟ್ಟಿ ಎತ್ತಿ ತಲೆ ಎತ್ತಿ ನಿಲ್ಲಿಸುವಂಥದ್ದು. ಸೊ ಇಲ್ಲಿ ನಾವು ಎಲ್ಲ ಒಂದು ವೀಕ್ಷಕರು ಹೇಳೋದೇನು ಬಯಸ್ತಾ ಇದ್ದಾರೆ ಅಂದರೆ, ನಾವು ಇಲ್ಲಿ ಸೌಜನ್ಯ ಸೌಜನ್ಯ ಪರವಾಗಿರುವಂತಹ ಹೋರಾಟಗಾರರ ಪರವಾಗಿನೂ ಮಾತಾಡ್ತಾ ಇಲ್ಲ ಮತ್ತು ಧರ್ಮಸ್ಥಳದ ದೊಡ್ಡ ಮನೆತನದವ್ರ ಬಗ್ಗೆನೂ ಮಾತಾಡ್ತಾ ಇಲ್ಲ. ನಾವು ಕನ್ನಡಿಗರು, ಕನ್ನಡ ನಾಡು ನಮ್ಮದು. ಸೊ ನಾಡಲ್ಲಿ ಹೇಗೆ ಶಾಂತಿ ಇರಬೇಕು, ಆ ಶಾಂತಿಗೆ ಏನು ಆಗಬೇಕು ಅಷ್ಟು ಮಾತ್ರ ನಾನಿಲ್ಲಿ ಮಾತಾಡ್ತಾ ಇದ್ದೀನಿ. ಯಾವುದೇ ಅವ್ರು ಗೆಲ್ತಾರೆ ಇವ್ರಿಗೆ ಪರಾಜಯ ಅದನ್ನ ನಾನು ಮಾತಾಡ್ತಾ ಇಲ್ಲ. ಇಲ್ಲಿ ಆಗಿದ್ದೇನು, ಈ ನಡೀತಾ ಇರುವಂಥ ಕೋಲಾಹಲ ಎಲ್ಲಿವರೆಗೂ ಹೋಗಿದೆ ಅಂತಂದರೆ ಇದು ನ್ಯಾಷನಲ್ ಲೆವೆಲ್ ಲೆವೆಲ್ವರೆಗೂ ಈ ಒಂದು ಇಶ್ಯೂ ಸೌಂಡ್ ಮಾಡ್ತಾ ಇದೆ. ಯಾವ ದೇವಸ್ಥಾನದಲ್ಲಿ ರಾಜ ರಾಜಕಾರಣಿಗಳು ಬಂದು ಶಪಥ ಮಾಡಿ ಒಂದು ಆಣೆ ಪ್ರಮಾಣ ಮಾಡಿ ಹೋಗ್ತಿದ್ರು ಅಂಥ ದೇವಸ್ಥಾನಗಳ ಬಗ್ಗೆ ಯಾರೋ ಒಬ್ರು ಮತ್ತೊಂದು ಕೇರಳ ಸರ್ಕಾರಕ್ಕೆ ಮೇಲ್ ಬರೆದು ಪತ್ರ ಬರೆದು ಅದ್ರ ಬಗ್ಗೆ ತನಿಖೆ ಮಾಡ್ರಿ ಅಂತ ಹೇಳುವಂಥ ಪರಿಸ್ಥಿತಿ ಬಂದಿದೆ. ನಾನು ಒಂದು ವಿಷಯನ ಹೇಳಿದ್ದೆ, ಮೇ ತಿಂಗಳಲ್ಲಿ ಕೂಡ ಹೇಳಿದ್ದೆ, ಇದನ್ನ ಜನವರಿ ಕೂಡ ಹೇಳಿದ್ದೆ. ಧರ್ಮ ಮಾರ್ಗದಲ್ಲಿರುವವರಿಗೆ, ಧರ್ಮ ಪಾಲಕರಿಗೆ, ನ್ಯಾಯಾಧಿಪತಿಗಳಿಗೆ, ಧರ್ಮಾಧಿಕಾರಿ ಎಲ್ಲರಿಗೂ ಸಮಸ್ಯೆ ಇದೆ ಅಂತ ಹೇಳಿದ್ದೆ. ಇವಾಗ ಧರ್ಮಕ್ಷೇತ್ರದಲ್ಲಿ ಇರುವಂತಹ ದೇವರು ಯಾವುದು ಅಂದರೆ ಅದು ಅಣ್ಣಪ್ಪ ದೈವ, ಅದು ಸತ್ಯ ದೈವ, ಸಾವಿರಾರು ಜನಕ್ಕೆ ನ್ಯಾಯ ಕೊಡುವಂಥ ದೈವ. ಇವಾಗ ಪರಿಸ್ಥಿತಿ ಯಾವ ಥರ ಬಿಕ್ಕಟ್ಟು ಬಂದಿದೆ ಅಂದರೆ ನ್ಯಾಯ ತೀರ್ಪು ಕೊಡುವಂತಹ ದೈವಕ್ಕೆ ಜನಗಳ ಅಪವಾದ ತೋರಿಸ್ತಾ ಇದ್ದಾರೆ, ಅಲ್ಲಿ ಬಟ್ಟೆತ್ತೆ ತೋರಿಸ್ತಾ ಇದ್ದಾರೆ. ಕಾ ಅದಕ್ಕೆ ಅದಲ್ಲದೆ ಅಂಥ ದೈವಸ್ಥಾನಗಳಿಗೆ ಯಾವುದೋ ಒಂದು ರಾಜಕೀಯ ಪಕ್ಷದವ್ರು ಬಂದ್ಬಿಟ್ಟು ಎನ್ಕ್ವೈರಿ ಮಾಡ್ತೀನಿ ಅಂತ ಬರುವಂಥ ಪರಿಸ್ಥಿತಿ ಬಂದಿದೆ. ಒಂದು ಜಮಾನ ಯಾವ ಥರ ಇತ್ತು ಅಂದರೆ ಎಲ್ಲ ರಾಜ ರಾಜಕಾರಣಿಗಳು ಅಲ್ಲಿ ಹೋಗಿ ಪ್ರಮಾಣ ಆಣೆ ವಚನ ಮಾಡುವಂಥದ್ದು. ಇವಾಗ ಯಾವ ಥರ ರಿವರ್ಸ್ ಆಗಿ ಹೋಗಿದೆ ಸಿಚುವೇಶನ್.
ಸೊ ಇದು ಒಟ್ಟಾರೆ ಈ ಒಂದು ಇಶ್ಯೂ, ಈ ಒಂದು ನಡೀತಾ ಇರುವ ಧರ್ಮಸ್ಥಳದ ಕ್ರೈಸಿಸ್ ಅಂತ ಹೇಳ್ಬೋದು, ಅಥವಾ ಧರ್ಮಸ್ಥಳ ಏನೋ ಹೆಸರು ಕೊಟ್ಟಿದ್ದಾರೆ, ಧರ್ಮಸ್ಥಳ ಹಾರರ್ ಅಂತೆ, ಧರ್ಮಸ್ಥಳ ಅತ್ಯಾಚಾರ ಅಂತ ಏನೋ ಕೊಟ್ಟಿದ್ದಾರೆ. ಬಟ್ ನಾವು ಹೇಳೋದು ಧರ್ಮಸ್ಥಳದ ದುರಂತ. ಇದು ಯಾವಾಗ ಅಂತ್ಯ ಆಗತ್ತೆ ಅಂತ ನಾವು ದೈವದಲ್ಲಿ ಮೊರೆ ಇಟ್ಟಾಗ ದೇವರು ಸ್ಪಷ್ಟವಾಗಿ ಹೇಳಿದ್ದೇನಪ್ಪ ಅಂತಂದ್ರೆ, ಇನ್ನು ಇವತ್ತಿನ ಸೂರ್ಯೋದಯದಿಂದ ಹತ್ತೊಂಬತ್ತು ದಿನಗಳವರೆಗೂ, ಅಂದರೆ ಇದು ಆಲ್ಮೋಸ್ಟ್ ಏನಾಗುತ್ತೆ, ಆಗಸ್ಟ್ ಹತ್ತು ಅಂತ ಆಗುತ್ತೆ. ಆಗಸ್ಟ್ ಹತ್ತ ಹತ್ತರ ಅಕ್ಕಪಕ್ಕದಲ್ಲಿ ಅಲ್ಲಿಂದ ಏನಾಗುತ್ತೆ, ಈ ಒಂದು ದೈವದ ಒಂದು ಶಕ್ತಿ ಜಾಗೃತವಾಗಿ, ಈಗ ಆಲ್ರೆಡಿ ಜಾಗೃತ ಆಗಿದೆ. ಅಂದರೆ ಇದ್ರದ್ದು ಇದ್ರ ಸ್ವಲ್ಪ ನಿಮಗೆ ಇನ್ನೊಂದು ಸ್ವಲ್ಪ ಬ್ಯಾಕ್ಗ್ರೌಂಡ್ ತಗೊಂಡು ಹೋಗ್ತೀನಿ. ಇವಾಗ ನಾವು ಹೇಳ್ತಾ ಇರೋದು ಭವಿಷ್ಯ ಹೇಗಿದೆ ಅಂತಂದರೆ ಜಿಯೋ ಪೊಲಿಟಿಕಲ್ ಇದೆ, ಅಂದರೆ ರಾಜಕೀಯ ಭವಿಷ್ಯ, ಪ್ರಾಕೃತಿಕ ಭವಿಷ್ಯ. ಈಗ ರಾಜಕೀಯ ಭವಿಷ್ಯ ಅಂತ ಬಂದಾಗ ಏನಾಗುತ್ತೆ ಇಲ್ಲಿ ಭವಿಷ್ಯ ಅಂದರೆ ಪ್ರೆಸೆಂಟ್ ಪ್ರಿಡಿಕ್ಷನ್, ಫ್ಯೂಚರ್ ಪ್ರಿಡಿಕ್ಷನ್ ಅಂತ ಬರುತ್ತೆ. ಇಲ್ಲಿ ಪ್ರೆಸೆಂಟ್ ಪ್ರಿಡಿಕ್ಷನ್ ಅಂತ ಏನಾಗುತ್ತೆ, ಇವಾಗ ಯಾವುದೋ ಒಂದು ಸಂಗತಿ ನಡೆದು ಹೋಗಿರುತ್ತೆ, ಅದರ ಅಂತ್ಯ ಏನಾಗುತ್ತೆ ಅಂತ ನಾವು ಡೇಟ್ ಸಮೇತವಾಗಿ ವಿಶ್ಲೇಷಣೆ ಮಾಡ್ತೀವಿ. ಒಂದು ಎಕ್ಸಾಂಪಲ್ ಹೇಳಬೇಕಂದ್ರೆ, ನಾವು ಒಂದು ದರ್ಶನ್ ಕೇಸ್ ತಗೊಂಡಾಗ ದರ್ಶನ್ ಕೋರ್ಟಿಗೆ ಹೋಗಿದ್ದಂತಹ ಸಮಯ ಹಿಡ್ಕೊಂಡು ನಾವು ಯಾವಾಗ ರಿಲೀಸ್ ಆಗ್ತಾ ಸಮಯ ಕೂಡ ಹೇಳಿದ್ವಿ. ಅಂದರೆ ಪ್ರೆಸೆಂಟ್ ಪ್ರಿಡಿಕ್ಷನ್ ಅಂದರೆ ಘಟನೆ ನಡೆದು ಹೋಗಿರುತ್ತೆ, ಅದಕ್ಕೆ ನಾವು ಭವಿಷ್ಯವಾಣಿ ಕೊಡ್ತಾ ಇರ್ತೀವಿ. ಇನ್ನು ಎರಡನೇ ಭವಿಷ್ಯವಾಣಿ ಯಾವ ಥರ ಇರುತ್ತೆ ಅಂತಂದರೆ ಫ್ಯೂಚರ್ ಪ್ರಿಡಿಕ್ಷನ್, ಅಂದರೆ ಮುಂದೆ ಇದು ಆಗುತ್ತೆ ಅಂತ ಕೂಡ ನಮಗೆ ಕುರುಹು ಕೂಡ ಇರಲ್ಲ, ಇಂತ ನಡೆಯುತ್ತೆ ಅಂತ ಕುರುಹು ಕೂಡ ಇರಲ್ಲ. ಆ ಆ ಸಿಚುವೇಶನ್ ಪ್ರಿಡಿಕ್ಷನ್ ಮಾಡೋದಕ್ಕೆ ಫ್ಯೂಚರ್ ಪ್ರಿಡಿಕ್ಷನ್ಸ್ ಅಂತ ನಾವು ಹೇಳ್ಬೋದು. ಇಲ್ಲಿ ಏನಾಗುತ್ತೆ, ಇದೇ ಅಡಿಯಲ್ಲಿ ನಾವು ಒಂದು ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ಈ ನಮ್ಮ ನಡೀತಾ ಇರುವ ಧರ್ಮಸ್ಥಳದ ಒಂದು ಕ್ರೈಸಿಸ್ ಅಂತ ಹೇಳ್ಬೇಕು, ಧರ್ಮಸ್ಥಳ ಇಶ್ಯೂ ಅಂತ ಹೇಳ್ಬೇಕು. ನಾನು ಸ್ಪಷ್ಟವಾಗಿ ಹೇಳಿದೆ, ಧರ್ಮಾಧಿಕಾರಿಗಳೇ ಹುಷಾರ್, ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಕ್ರಾಂತಿ ಆಗುತ್ತೆ ಹುಷಾರ್ ಅಂತ ಚೇತಾವಣಿ ಕೊಟ್ಟಿದ್ದೆ, ಅದು ತಕ್ಕಂತೆ ಇವಾಗ ನಡೀತಾ ಇದೆ. ಇವೆರಡರೂ ಬಹುಮುಖ್ಯವಾಗಿ ನಮ್ಮಲ್ಲಿ ವಿಶೇಷವಾಗಿ ನಾವು ಪ್ರಿಡಿಕ್ಷನ್ ಮಾಡ್ತಾ ಇರೋದು ಏನಂತಂದ್ರೆ ದೈವಗಳ ಪ್ರಿಡಿಕ್ಷನ್, ದೈವಗಳ ಸಂಚಾರದ ಭವಿಷ್ಯವಾಣಿ. ನೀವು ನೋಡ್ಬೋದು, ಇವು ಎರಡು ಮೊದಲಿನ ಎರಡು ಪ್ರಿಡಿಕ್ಷನ್ಸ್ ಏನಿದೆಯಲ್ಲ, ಪ್ರೆಸೆಂಟ್ ಪ್ರಿಡಿಕ್ಷನ್ ಮತ್ತು ಫ್ಯೂಚರ್ ಪ್ರಿಡಿಕ್ಷನ್ ಅನ್ನೋದು ನಾರ್ಮಲ್ ಆಗಿ ಎಲ್ಲ ಜ್ಯೋತಿಷಿಯಲ್ಲಿ ಸಿಗುವಂಥದ್ದು. ಆದರೆ ದೈವದ ಪ್ರಿಡಿಕ್ಷನ್ ಅನ್ನೋದು ಮಾತ್ರ ದೈವದತ್ತವಾದ ಬಂದಂಥದ್ದು, ದೇವರ ಅನುಗ್ರಹ, ಸಿದ್ಧಿಪುರುಷರು, ಕಾಲಜ್ಞಾನಿಗಳು ಯಾರನ್ನು ದೈವವನ್ನು ಹೋಲಿಸ್ಕೊಂಡಿರ್ತಾರೋ ಅಂಥವರಿಗೆ ದೈವ ಸಂಚಾರ ಕಾಣಿಸುತ್ತೆ, ಅಂತ ದೈವ ಸಂಚಾರ ಅರ್ಥ ಆಗುತ್ತೆ. ಸೊ ಅದಲ್ಲಿ ಅಲ್ಲಿ ಒಂದು ದೈವ ಭವಿಷ್ಯವಾಣಿ, ದೈವ ಪ್ರಿಡಿಕ್ಷನ್ ಬೇರೆ, ಅದು ಮೂರನೇ ಭಾಗ ನಾವು ಮಾಡ್ತಾ ಇರೋದು. ಇಲ್ಲಿ ದೈವ ಪ್ರಿಡಿಕ್ಷನಲ್ಲಿ ಏನಾಗುತ್ತೆ, ನಾವು ಹೇಳಿರ್ತೇವೆ ಈ ಥರ ಆಗುತ್ತೆ ಅಂತ, ಅದು ಅದೇ ಟೈಮಲ್ಲಿ ನಡೀತಾ ಇದ್ರು ಮುಂದೊಂದು ಟೈಮಲ್ಲಿ ಅದು ಖಂಡಿತವಾಗಿ ನಡೆದೇ ನಡೆಯುತ್ತೆ. ಯಾಕಂದರೆ ಮನುಷ್ಯರು ಅಂದ್ರೆ ನಾವು ಯಾರನ್ನಾದ್ರೂ ಹಿಡಿಬೋದು, ದೈವನ ಹಿಡಿಬೇಕಾದ್ರೆ ನಿಮ್ಮ ಒಂದು ನಂಬಿಕೆ, ಶ್ರದ್ಧೆ, ಭಕ್ತಿ, ಆರಾಧನೆ ಇದ್ರ ಮುಖಾಂತರ ನೀವು ದೈವ ಹಿಡಿಯಕ್ಕೆ ಸಾಧ್ಯ. ಸೊ ಆ ಭವಿಷ್ಯವಾಣಿ ಏನಾಗುತ್ತೆ, ದೈವದ ಬಗ್ಗೆ ನೋಡಿದ ಭವಿಷ್ಯವಾಣಿ ಚೂರು ಹಿಂದೆ ಮುಂದೆ ಆಗುವಂಥ ಸಾಧ್ಯತೆಗಳು ಇರುತ್ತೆ, ಬಟ್ ನಡೆಯುತ್ತೆ. ನೀವು ಹಿಂದೆ ನೋಡಿದಾಗ, ನಾವು ದೈವದ ಬಗ್ಗೆ ಹಿಂದೆ ನೋಡಿದಂಥ ಪ್ರಿಡಿಕ್ಷನ್ಸ್ ಅಂತ ನೋಡಿದಾಗ ನೀವು ಅದು ಬ್ರಹ್ಮ ರಾಕ್ಷಸರ ಬಗ್ಗೆ ನಾವು ನೋಡಿದ್ದು ಭವಿಷ್ಯವಾಣಿ, ಅದು ದೈವದ ಬಗ್ಗೆ ನಡೆದಂಥದ್ದು, ಅದು ಸತ್ಯ ಘಟನೆ ಆಯಿತು. ಚೌಡೇಶ್ವರಮ್ಮನ ಬಗ್ಗೆಯೂ ಕೂಡ ನೋಡಿದ್ವಿ, ಅದು ಭವಿಷ್ಯವಾಣಿ ಕೂಡ ಸತ್ಯ ಆಗಾಯಿತು. ಸೊ ಇವಾಗ ಮೂರನೇ ಪರೀಕ್ಷೆ ಪ್ರಿಡಿಕ್ಷನ್ ಯಾವುದು ಅಂತಂದ್ರೆ, ಈ ದೈವದ ಬಗ್ಗೆ ನಾವು ಹೇಳ್ತಾರೆ ಪ್ರಿಡಿಕ್ಷನ್ ಅಂದ್ರೆ ಈ ಧರ್ಮಸ್ಥಳ ದೈವದ ಪ್ರಿಡಿಕ್ಷನ್. ನಾವು ಇದನ್ನ ಒಂದು ಹದಿನೈದು ಇಪ್ಪತ್ತು ದಿನದವರೆಗೂ ಅನಲೈಸ್ ಮಾಡಿಕೊಂಡು ಈ ಒಂದು ಅಲ್ಲಿರುವ ದೈವಕ್ಕೆ ಏನಾಗಿದೆ ಸಮಸ್ಯೆ ಅಂತ ನೋಡ್ಕೊಂಡು ನೋಡ್ಕೊಂಡು ಹೋದಾಗ ಅದು ನಮ್ಗೆ ಕೆಲವೊಂದು ಪೂಜಾ ಪದ್ಧತಿಗಳು ಸೂಚಿಸ್ತು. ಆ ದೈವನ್ನೇ ಆಹ್ವಾನ ಮಾಡಿದಾಗ, ಪೂಜಾ ಪದ್ಧತಿ ಸೂಚಿಸಿದಾಗ ನಮ್ಮಲ್ಲಿರುವಂತಹ ದೈವಿ ಶಕ್ತಿಗಳು, ಚೌಡೇಶ್ವರಮ್ಮನ ಅನುಗ್ರಹ ಮತ್ತು ಭೂತರಾಜರ ಅನುಗ್ರಹದಿಂದ ನಾವು ಅಲ್ಲಿರುವ ದೈವಕ್ಕೆ ಬಲ ತುಂಬಿದ್ದೀವಿ. ಇದೇ ಹೋದ ಮಂಗಳವಾರ, ಅಂದರೆ ಈ ಒಂದು ನಾಲ್ಕು ಐದು ದಿನ ಹಿಂದೆನೆ ಇದೇ ಮಂಗಳವಾರ ಆ ದೈವಕ್ಕೆ ತಕ್ಕಂತಹ ಪೂಜೆಯನ್ನ ನನ್ನ ಒಂದು ಪ್ರಧಾನ ಶಿಷ್ಯರಿಂದ ನಾವು ಮಾಡಿದ್ದೀವಿ. ಅದನ್ನು ಅನ್ ಮಾಡಿ ಎಷ್ಟು ಮಟ್ಟಿಗೆ ಎಫೆಕ್ಟ್ ಆಗಿದೆ ಅಂತ ಎಲ್ಲ ಅನಲೈಸ್ ಮಾಡಿ, ಇವೆಲ್ಲ ಕನ್ಸುಲೇಟ್ ಮಾಡಿ, ಸಮರೈಸ್ ಮಾಡಿ ನಿಮ್ಮ ಮುಂದೆ ಇವತ್ತು ನಾನು ಇಡ್ತಾ ಇದ್ದೀನಿ. ಸೊ ನನಗೆ ಹೇಳಿರೋದು ಏನಂದ್ರೆ, ದೈವ ಇಲ್ಲಿಂದ ಹತ್ತೊಂಬತ್ತು ದಿನಗಳವರೆಗೂ ಆ ದೈವಕ್ಕೆ ಏನಂತಾರ ರೀಕ್ರಿಯೇಷನ್ ಅಂತ ಹೇಳ್ಬೋದು. ಅಂದರೆ ತನ್ನ ಕಳ್ಕೊಂಡಿರುವಂಥ ಅಸ್ತಿತ್ವವನ್ನು ಮತ್ತೆ ಪುನಃ ಪ್ರಾಪ್ತಿ ಮಾಡಿಕೊಂಡು ತನ್ನ ಫಾರ್ಮಲ್ಲಿ ಬರೋಕ್ಕೆ, ತನ್ನ ಆಕ್ಟಿವ್ ಮೋಡಲ್ಲಿ ಬರೋಕ್ಕೆ ಈ ಹತ್ತೊಂಬತ್ತು ದಿನಗಳವರೆಗೂ ಅದು ಕಾಲಾವಕಾಶ ಇರುತ್ತೆ. ಇಲ್ಲಿ ಏನಾಗುತ್ತೆ, ಕೇವಲ ಅಲ್ಲಿರೋ ದೈವ ಮಾತ್ರ ಅಲ್ಲ, ನಮ್ಮ ಆಸ್ಥಾನದಿಂದ ಎರಡು ದೈವಗಳು, ಒಂದು ಚೌಡೇಶ್ವರಮ್ಮ, ಇನ್ನೊಂದು ನಮ್ಮ ಭೂತರಾಜರು. ಇವೆರಡೂ ಕೂಡ ಅಲ್ಲಿರುವಂಥ ದೈವಕ್ಕೆ ಏನು ಬಂಧನೆ ಇದೆಯೋ, ಏನು ಕೀಲಿಗಳಿದೆಯೋ, ಅಲ್ಲಿ ಮಾಡಬೇಕಾದ ಆಚರಣೆಗಳು ಯಾವುದೆಲ್ಲ ಆಗಿಲ್ವೋ ಅವನ್ನೆಲ್ಲ ನಮ್ಮ ಸನ್ನಿಧಾನದಲ್ಲಿ ಮಾಡಿ ಆ ಒಂದು ದೈವಕ್ಕೆ ಬಲ ತುಂಬಿದ್ದೀವಿ, ಬಲ ಕೊಟ್ಟಿದ್ದೀವಿ. ಇದೇ ಒಂದು ಇಪ್ ಹತ್ತೊಂಬತ್ತು ದಿನ ಅಂತ ಹೇಳಿದೆ. ಅಂದರೆ ದೈವದ ವಿಷಯ ನನಗೆ ಕೊಟ್ಟಿರೋದು ಹತ್ತೊಂಬತ್ತು ದಿನ. ಹತ್ತೊಂಬತ್ತು ದಿನಕ್ಕೆ ಆಗಿಲ್ಲ ಗುರುಗಳೇ ಅಂತ ನಾನು ಹೇಳೋಕ್ಕಾಗಲ್ಲ. ಅದು ಕೊಟ್ಟಿರೋದು ಭವಿಷ್ಯ ನನಗೆ ಪ್ರಿಡಿಕ್ಷನ್ ಹತ್ತೊಂಬತ್ತು ಹತ್ತೊಂಬತ್ತು ಅಕ್ಕಪಕ್ಕದಲ್ಲೋ ಅಥವಾ ಒಂದು ಒಂದು ಎರಡು ತಿಂಗಳು, ಒಂದು ಒಂದೂವರೆ ತಿಂಗಳು ಅಥವಾ ಹಿಂದೆ ಮುಂದೆನೋ ಒಟ್ಟಲ್ಲಿ ನಡೆಯುತ್ತೆ ಈ ಸಂಗತಿಗಳು. ಅದು ಏನು ಹೇಳ್ತು, ನಾನು ಫಾರ್ಮಲ್ಲಿ ಒಂದು ಒಂದು ಶಕ್ತಿಯುತ ಮಾರ್ಗಕ್ಕೆ ಬರ್ತೀನಿ, ಅಲ್ಲಿ ನಾನು ನ್ಯಾಯ ಬಗೆಹರಿಸ್ತೀನಿ ಅಂತ ಅಲ್ಲಿ ದೈವನೇ ಒಪ್ಕೊಂಡಿದೆ. ಯಾಕಂದ್ರೆ ಅಲ್ಲಿರೋ ದೈವ ಯಾವ ಥರ ಅಂತಂದರೆ, ಅದು ತನ್ನಷ್ಟು ತಾನೇ ಹೈಕೋರ್ಟ್ ಇದೆ, ತನ್ನಷ್ಟು ತಾನೇ ಸುಪ್ರೀಂ ಕೋರ್ಟ್ ಇದೆ, ಅದರಲ್ಲಿ ಎಲ್ಲ ನ್ಯಾಯಾಧಿಪತಿಗಳು ಬರ್ತಾರೆ, ನ್ಯಾಯಾಧೀಶರು ಬರ್ತಾರೆ, ಲಾಯರು ಬರ್ತಾರೆ, ಜಡ್ಜ್ಗಳು ಬರ್ತಾರೆ, ಮತ್ತು ಈ ಪೊಲೀಸ್ ಡಿಪಾರ್ಟ್ಮೆಂಟ್ ಎಲ್ಲ ಕೂಡ ನ್ಯಾಯಾಧಿಪತಿನ ಅಲ್ಲಿರುವಂಥದ್ದು. ಅಂಥ ದೈವಕ್ಕೆ ಹೋಗ್ಬಿಟ್ಟು ಬೇರೆ ರಾಜ್ಯ ಸರ್ಕಾರದವ್ರು ಬಂದು ಅಲ್ಲಿ ತೀರ್ಮಾನ ಮಾಡ್ತೀನಿ ಅಂದರೆ ಆ ದೈವ ಒಪ್ಪುತ್ತಾ? ಖಂಡಿತ ಒಪ್ಪಲ್ಲ. ಅಲ್ಲಿ ದೈವನೇ ಬರ ಕೊಡುತ್ತೆ. ಇನ್ನೂ ಒಂದು ನಾನು ಹೇಳಕ್ಕೆ ಇಷ್ಟಪಡೋದಂದ್ರೆ, ಈಗ ಅಲ್ಲಿರುವ ದೈವ ಕೇವಲ ಸಿಂಗಲ್ ಆಗಿ ಕಾಣಲ್ಲ. ಇದು ನಾನು ಹೇಳ್ತಾ ಇರೋದು ಜ್ಯೋತಿಷ್ಯದ ಮೀರಿರುವಂಥದ್ದು. ಯಾರು ನಿಜವಾಗಿ ಆ ದಕ್ಷಿಣ ಕನ್ನಡದಲ್ಲಿ ದೈವವನ್ನು ಸಿದ್ಧಿಸ್ಕೊಂಡಿದ್ದಾರೋ, ದೈವ ನರ್ತಕರಂತಿದ್ದಾರೋ, ಯಾಕಂದ್ರೆ ಅಲ್ಲಿ ಕೆಲವೊಬ್ಬರು ಮೈಯಲ್ಲಿ ದೇವರು ಬಂದಂಗೆ ಮಾಡ್ಕೊಳ್ತಾರೆ, ಬಟ್ ದೈವ ಸಿದ್ಧಿಸ್ಕೊಂಡಿರಲ್ಲ, ದೈವವನ್ನು ಬಳಸ್ಕೊಂಡಿರ್ತಾರೋ ಅವರು ಇವಾಗ ಏನಾದರೂ ಧರ್ಮಸ್ಥಳದ ಬಗ್ಗೆ ದೈವನ ನೋಡಿದಾಗ ಅವ್ರಿಗೆ ಒಂದು ದೈವ ಕಾಣಲ್ಲ, ಒಂದರಲ್ಲಿ ಮೂರು ಭಾಗ ಕಾಣುತ್ತವೆ. ಮಧ್ಯದಲ್ಲಿ ಅಣ್ಣಪ್ಪ ದೈವ ಮತ್ತು ಭೂತರಾಜರು, ಚೌಡೇಶ್ವರಿ, ಮೂರು ದೈವಗಳು ನಿಮ್ಗೆ ಅಲ್ಲಿ ಕಾಣಿಸ್ತವೆ. ಇವಾಗ ಮುಂಬರೋ ದಿನಗಳೆಲ್ಲ ಒಳ್ಳೇದಾಗ್ತಾ ಆ ನ್ಯಾಯ ತೀರ್ಪು ಕೊಟ್ಟಾಗ ಅಣ್ಣಪ್ಪ ದೈವನೊಟ್ಟಿಗೂ ಇವೆರಡೂ ದೈವಗಳಿಗೂ ಅಲ್ಲಿ ಪೂಜೆ ಸಲ್ಲಿಸುವಂಥ ಕಾರ್ಯಕ್ರಮ ಮುಂಬರುವ ದಿನಗಳಲ್ಲಿ ನಡೆಯುತ್ತೆ.
ಇದನ್ನು ನಾವು ಯಾಕೆ ಹೇಳ್ತಾ ಇರೋದು ಇಷ್ಟು ಕಾನ್ಫಿಡೆಂಟ್ ಅಲ್ಲಿ ಅಂತಂದರೆ, ಇದನ್ನು ನಾವು ಕಣ್ಣ ದೃಷ್ಟಾಂತವಾಗಿ ನೋಡಿರೋದು. ಇದು ಜ್ಯೋತಿಷ್ಶಾಸ್ತ್ರದಲ್ಲಿ ನಿಮ್ಗೆ ಸಿಗಲ್ಲ. ಜ್ಯೋತಿಷ್ಯಕ್ಕೂ ಮೀರಿರುವಂತಹ ಶಕ್ತಿ, ಜ್ಯೋತಿಷ್ಯಕ್ಕೂ ಮೀರಿರುವಂತಹ ಸಂಗತಿ. ಇದು ಕೇವಲ ದೈವವನ್ನು ಸಿದ್ಧಿಸಿಕೊಂಡಂಥವರಿಗೆ, ದೈವ ನರ್ತಕರಿಗೆ, ದೈವಾರಾಧಕರಿಗೆ ಆರಾಧಕರಿಗೆ ಮತ್ತು ಧರ್ಮದಿಂದ ಇದ್ದವರಿಗೆ ಮಾತ್ರ ಈ ಶಕ್ತಿ ಏನಿದೆ ಅಂತ ಅಲ್ಲಿ ಗೋಚಾರ ಆಗುತ್ತೆ. ಸೊ ಓವರಾಲ್ ಹೇಳ್ಬೇಕಂತಂದ್ರೆ ಒಂದು ರೌಂಡ್ ಟೈಮ್ ಅಂತ ಇಟ್ಕೊ ರೌಂಡ್ ಫಿಗರ್ ಇಟ್ಕೊಳ್ಬೇಕಂದ್ರೆ ಆಗಸ್ಟ್ ಹದಿನೈದು ಅಂತ ಇಟ್ಕೊಂಡ್ಬಿಡೋಣ. ಹದಿನೈದು ಆಗಸ್ಟಿಂದ ಇವಾಗ ಕೇಳ್ತಾ ಇರುವಂತಹ ಧರ್ಮಸ್ಥಳಗಳ ಇಶ್ಯೂ ಎಲ್ಲ ಚಾನಲಲ್ಲಿ ಬರೀ ಧರ್ಮಸ್ಥಳ, ಧರ್ಮಸ್ಥಳ, ಧರ್ಮಸ್ಥಳ. ಇದು ಮುಂಬರುವ ದಿನಗಳಲ್ಲಿ ಕ್ಷೀಣಿಸ್ಕೊಂಡು ಹೋಗ್ತಾ ಇರುತ್ತೆ. ಇವಾಗ ಎಲ್ಲರೂ ಏನು ಹಾಕ್ಬಿಟ್ಟಿದ್ದಾರೆ ಟೈಟಲ್ಗಳು ಅಂದರೆ ಧರ್ಮಾಧಿಕಾರಿಗಳು ಪಲಾಯನ, ಅಲ್ಲಿ ಎಲ್ಲರೂ ಧರ್ಮಾಧಿಕ ಧರ್ಮ ಸಂಗತಿಗಳಲ್ಲಿ ಧರ್ಮಾಧಿಕಾರಿಗಳ ಸಮಸ್ಯೆ, ಅಥವಾ ಇನ್ನೂ ಒಂದು ಕಾಂಟ್ರವರ್ಸಿಯಲ್ ಸ್ಟೇಟ್ಮೆಂಟ್ಸ್ ಎಲ್ಲ ಕೊಡ್ತಾ ಇದ್ದಾರೆ. ಅವೆಲ್ಲವೂ ಕೂಡ ಅದು ಏನಂತ ಕೆಲವೊಬ್ರು ಏನು ಕ್ಲೈಮ್ ಮಾಡ್ತಾರೆ, ಇದು ದೊಡ್ಡ ಮಟ್ಟಕ್ಕೆ ತಾರಕಕ್ಕೆ ಏರ್ಬಿಡುತ್ತೆ ಇಶ್ಯೂ, ಅಲ್ಲಿ ಸಾವಿರಾರು ಶವಗಳು ಹೂತಾಕ್ಬಿಟ್ಟಿದ್ದಾರೆ, ದೊಡ್ಡ ಮಟ್ಟಕ್ಕೆ ಧರ್ಮಸ್ಥಳ ತಾರಕಕ್ಕೆ ಏರ್ಬಿಡುತ್ತೆ ಇಶ್ಯೂ ಅಂತ ದೊಡ್ಡ ದೊಡ್ಡ ಏನೇನೋ ಅನಲೈಸ್ ಮಾಡ್ತಾರೆ. ಖಂಡಿತವಾಗಿಯೂ ಅದು ಯಾವ ತರನಾಗಿ ದೊಡ್ಡ ತಾರಕಕ್ಕೆ ಏರುವುದಿಲ್ಲ. ಯಾಕಂದರೆ ಅಲ್ಲಿ ದೈವನೇ ಇವಾಗ ಆ್ಯಕ್ಟಿವೇಟ್ ಮಾಡಿದ್ದೀವಿ. ನಾನೇ ಸ್ಪಷ್ಟ ಹೇಳ್ತೀನಿ, ಅಲ್ಲಿ ದೈವ ಇವಾಗ ಆ್ಯಕ್ಟಿವೇಟ್ ಆಗಿದೆ. ಮುಂದೆ ಹದಿನೈದು ದಿನಗಳವರೆಗೂ ಅದು ತನ್ನೆಲ್ಲ ಶಕ್ತಿಗಳನ್ನ ನಿಗ್ರಹಿಸ್ಕೊಂಡು, ಇವಾಗ ಬರೀ ಅಣ್ಣಪ್ಪ ದೈವ ಮೊದಲೊಂದಿತ್ತು, ಇವಾಗ ಅದರೊಟ್ಟಿಗೆ ಇವೆರಡು ದೈವಗಳು ಭೂತರಾಜರ ಸಮೇತವಾಗಿ ಚೌಡೇಶ್ವರಿ ಕೂಡ ಅಣ್ಣಪ್ಪ ದೈವನೊಟ್ಟಿಗೆ ಇತ್ಕೊಂಡು ಅಲ್ಲಿ ಧರ್ಮ ನ್ಯಾಯ ನೆಲೆಸುತ್ತೆ. ಯಾರು ಅಧರ್ಮಿಗಳಿದ್ದಾರೋ, ಯಾರು ಬೂಟಾಟಿಕೆಗಳು ಮಾಡ್ತಿದ್ದಾರೋ, ಯಾರು ಒಂದು ಬೇಕು ಅಂತಲೇ ಒಂದು ಈ ಇಶ್ಯೂನ ಕ್ರಿಯೇಟ್ ಮಾಡ್ತಿದ್ದಾರೋ, ಯಾರು ಅಧರ್ಮಿಗಳಿದ್ದಾರೋ, ಯಾವುದೇ ಸೈಡಲ್ಲಾಗಲಿ ಅವ್ರಿಗೆಲ್ಲರಿಗೂ ವಧೆ ಬೀಳೋದು ಮಾತ್ರ ಪರಮಾತ್ಮನಾಳೆಗೂ ಸತ್ಯ. ಇದು ನಡೆದೇ ನಡೆಯುತ್ತೆ ಮುಂಬರುವ ದಿನಗಳಲ್ಲಿ. ಆಗಸ್ಟ್ ಹದಿನೈದು ನಂತರ ನೀವು ತುಂಬ ಇವಾಗ ಏನು ನೋಡ್ತಾ ಇದ್ದೀರಲ್ಲ, ಏನು ಟಿ ವಿ ಮೀಡಿಯಾದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ನಾನು ನಾನು ಬರ್ತಾ ಇದ್ದಾರಲ್ಲ, ಆಗಸ್ಟ್ ಹದಿನೈದು ನಂತರ ನಿಮ್ಗೆ ಹುಡುಕಾಡಿದ್ರೆ ಸಿಗೋದು ಕಷ್ಟ ನಿಮಗೆ. ಯಾಕಂದ್ರೆ ಈ ದೈವನೇ ಅವ್ರಿಗೆ ಯಾರ್ಯಾರಿಗೆ ಏನೇನು ಎಲ್ಲೆಲ್ಲಿ ಇಡಬೇಕು ಅಲ್ಲಿ ಕರೆಕ್ಟ್ ಸ್ಥಾನಕ್ಕೆ ಇಡುತ್ತೆ. ಸೊ ಇದು ಕೇವಲ ನಾನು ಮಾ ಹೇಳ್ತಾ ಇರೋದು ಒಂದು ಪಾರ್ಟ್ ಮಾತ್ರ. ಇದು ದೈವದ ನಿಮಿತ್ತವಾಗಿ ದೈವ ಸಂಚಾರದವಾಗಿರುವಂತಹ ಭವಿಷ್ಯವಾಣಿ ಇದು. ಸೊ ಇದು ಕೇವಲ ದೈವಾರಾಧಕರಿಗೆ, ದೈವ ಸಿದ್ಧಿಸ್ಕೊಂಡವರಿಗೆ, ಜ್ಯೋತಿಷ್ಯಕ್ಕೂ ಮೀರಿರುವಂತಹ ಜ್ಞಾನ ಇದ್ದಂಥವ್ರಿಗೆ ಮಾತ್ರ ಇದು ಕಾಣಿಸುವಂಥದ್ದು. ಮಿಕ್ಕಿದವರಿಗೆಲ್ಲ ಏನು ಅನ್ಸ್ಬಿಡುತ್ತೆ, ಆ ಗುರುಜಿ ಏನೋ ಹೇಳ್ತಾರೆ ಬಿಡಪ್ಪ ತಲೆ ಬುರುಡೆ ಅನ್ಕೋತಾರೆ. ಅಂಥವ್ರು ನಾವು ಏನು ಮಾಡೋಕ್ಕೆ ಸಾಧ್ಯವಿಲ್ಲ, ನಾವು ತಲೆನೂ ಕೊಡ್ಸ್ಕೊಳ್ಳಲ್ಲ. ಅದು ಯಾರು ದೈವದ ಬಗ್ಗೆ ಈ ಥರ ಅಪಹಾಸ್ಯ ಮಾಡ್ತಾರೋ ಅವ್ರಿಗೆ ವಧೆ ಮಾತ್ರ ಕಟ್ಟಿಟ್ಟ ಬುತ್ತಿ. ಯಾರು ದೈವವನ್ನು ನಂಬ್ಕೊಂಡು ಹೋಗ್ತಾರೋ ಅವರಿಗೆ ಸಿದ್ಧಿ, ಯಶಸ್ಸು, ಕೀರ್ತಿ ಶಸಿದ್ಧ. ಇದನ್ನು ಹೇಳೋದ್ರಿಂದ ನನಗೇನು ಯಾರೇನು ಕೋಟಿ ಕೋಟಿ ಕೊಟ್ಟಿಲ್ಲ, ಅದು ನನಗೆ ಇದರಿಂದ ಆಗಬೇಕಾಗಿದ್ದು ಇಲ್ಲ. ಆದರೆ ಒಂದು ಕರ್ನಾಟಕದಲ್ಲಿ ಶಾಂತಿ, ನೆಮ್ಮದಿ, ಸುಖ, ಶಾಂತಿ, ನೆಮ್ಮದಿ ನೆಲೆಸಲಿ. ನಮ್ಮ ದ ನಮ್ಮ ಒಂದು ಎಲ್ಲ ಯಾರ ಒಂದು ಆಸ್ಥಾ ಕ್ಷೇತ್ರ ಇದೆಯೋ ಧರ್ಮಕ್ಷೇತ್ರಗಳಲ್ಲಿ ಎಲ್ಲ ಧರ್ಮ ನೆಲೆಸಲಿ, ದೈವ ನೆಲೆಸಲಿ, ಎಲ್ಲ ಪ್ರಜೆಗಳಿಗೆ ಒಳ್ಳೆಯದಾಗಲಿ ಅಂತ ಒಂದು ಮನೋಭಾವದಿಂದ ನಾವು ನನ್ನಲ್ಲಿರುವಂತಹ ಸಿದ್ಧಿ ಸಾಧನೆಗಳಿಂದ, ನನ್ನಲ್ಲಿರುವಂತಹ ದೈವ ಶಕ್ತಿಗಳಿಂದ ನನಗೆ ಯಾರು ಕೇಳದೇ ಇದ್ರೂ ಸ್ವ ಇಚ್ಛೆಯಿಂದ ನಾನು ಈ ಒಂದು ಪ್ರಯೋಗ ರೂಪದಲ್ಲಿ ತಂದು ಅಲ್ಲಿ ದೈವ ಶಕ್ತಿ ನೆಲೆಸುವ ಹಾಗೆ ಮಾಡಿದ್ದೀವಿ. ಈಗ ಹತ್ತೊಂಬತ್ತು ಅಂದರೆ ಈಗ ಆಗಸ್ಟ್ ಹದಿನೈದು ನಂತರ ನಿಮಗೆ ಇದ್ರ ಎಫೆಕ್ಟ್ ಗೊತ್ತಾಗ್ತಾ ಹೋಗುತ್ತೆ. ಯಾರೆಲ್ಲ ಎಷ್ಟು ಮೆರೆದಾಡಿದಾರೋ ಅವರಿಗೆಲ್ಲ ದ ಯಾರೆಲ್ಲ ಅಧರ್ಮ ಮಾಡಿದಾರೋ, ಯಾರು ಅಧರ್ಮ ಮಾಡಿ ತಾನೇ ಸತ್ಯ ಇರದೇ ಇರೋದನ್ನ ಇದೆ ಅಂತ ಹೇಳ್ಕೊಂಡು ತಾನೇ ಸತ್ಯವಂತರು ಅಂತ ಪ್ರೂವ್ ಮಾಡ್ಕೊಂಡು ಹೋಗ್ತಿದಾರೋ ಅಂಥವ್ರಿಗೆ ಮಾತ್ರ ಧರ್ಮದ ಏಟು ಕಟ್ಟಿಟ್ಟ ಬುತ್ತಿ. ಮುಂಬರುವ ದಿನಗಳಲ್ಲಿ ಅದು ಒಂದು ಒಂದು ತಾರಕಕ್ಕೆ ಬಂದ್ರೂ ಕೂಡ ಏನಾಗ್ಬಿಡುತ್ತೆ, ಈ ಧರ್ಮ ದೈವಗಳು ಅದನ್ನು ರಕ್ಷಣೆ ಮಾಡ್ಕೊಂಡು ನಿಗ್ರಹಿಸ್ಕೊಂಡು ಹೋಗುತ್ತೆ. ಧರ್ಮಸ್ಥಳ ಧರ್ಮಸ್ಥಳದ ಇಶ್ಯೂ ಯಾವುದೇ ಇಂಟರ್ನ್ಯಾಷನಲ್ ಲೆವೆಲ್ಗೆ ದೊಡ್ಡದಾಗಲ್ಲ, ಅದು ಅಲ್ಲಿಂದಲೇ ಮುಕ್ತಾಯ ಆಗುತ್ತೆ. ಇಷ್ಟು ಹೇಳ್ತಾ ಇವತ್ತಿನ ಒಂದು ಕಿರು ಸಂಚಿಕೆಗೆ ನಾನು ಚಿಕ್ಕದ ಅಲ್ಪ ವಿರಾಮ ಮಾಡ್ತಾ ಇದ್ದೀನಿ. ಸರ್ವೇ ಜನಾಃ ಸುಖಿನೋ ಭವಂತು.